ಕರವಟ್ಟೆ ಭೀಕರತೆ ಇದೊಂದು ಹಾರರ್ ಸ್ಟೋರಿ. ಅರ್ಚನಾ ತನ್ನೆರಡು ಮಕ್ಕಳನ್ನು ಎಳೆದುಕೊಂಡು ಯಾವುದರ ಪರಿವಿಲ್ಲದೆ ದೆತ್ತಲೋ ಸಾಗುತ್ತಿದ್ದಾಳೆ. ಆದಿ ಅಂತ್ಯ ಇದೆಯೋ ಇಲ್ಲವೋ ಎಂಬ ಪ್ರಶ್ನೆ ಹುಟ್ಟು ಹಾಕುವಂತಿತ್ತು ಅವಳು ಸಾಗುತ್ತಿದ್ದ ಆ ನಿರ್ಜನ ರಸ್ತೆ. ಅವಳ ಕಣ್ಣಿಂದ ಜಾರುವ ಅಶ್ರುಧಾರೆ ಅವಳು ಹಚ್ಚಿದ ಕಾಡಿಗೆಯನ್ನು ಸೇರಿ ಆ ಕಾರ್ಮುಗಿಲಿಗೆ ಪೈಪೋಟಿ ನೀಡುವಂತಿತ್ತು. ಅಮ್ಮನ ಬಿಗಿಯಾದ ಕೈ ಹಿಡಿತದಲ್ಲಿ ಸಿಲುಕಿದ ಏನೂ ಅರಿಯದ ಮುಗ್ಧ ಮಕ್ಕಳು ಅಮ್ಮನ ಕಣ್ಣಿಂದ ಸದ್ದಿಲ್ಲದೆ ಜಾರುವ ಕಂಬನಿ ನೋಡಿ ಏನೊಂದು ಮಾತಿಲ್ಲದೆ ಮೌನವಾಗಿ ಸಾಗುತ್ತಿದ್ದಾರೆ. ಎಂದಿಗಿಂತ ಮೊದಲೇ ತನ್ನ ಕೆಲಸಕ್ಕೆ ಹಾಜರಾದ ಚಂದ್ರ ಸಹ ಪ್ರತಿ ವರ್ಷಕ್ಕೊಮ್ಮೆ ಘಟಿಸುವ ಘಟನೆಗೆ ಸಾಕ್ಷಿಯಾಗುವ ನಾನು ಇಂದಾಗುವ ಘಟನೆ ಎದುರಿಸಲಾರೆ ಎಂಬ ಶಪಥ ಮಾಡಿದಂತೆ ಮೋಡದ ಮರೆಯಲ್ಲಿ ಅಡಗಿ ಕುಳಿತಿದ್ದ. ಜೋರಾಗಿ ಊಳಿಟ್ಟ ಪ್ರಾಣಿಯ ಸದ್ದು ಮುಂದಾಗುವ ಅವಘಡಕ್ಕೆ ಮುನ್ನುಡಿ ಬರೆಯದಂತೆ ಎಚ್ಚರಿಸುತ್ತಿತ್ತು. ಅರ್ಚನಾ 6 ವರ್ಷದ ಅಯಾನ್ ಅಳುವಿನ ಸದ್ದಿಗೆ ವಾಸ್ತವಕ್ಕೆ ಬಂದು ಗಾಬರಿಯಿಂದ, ಅಯ್ಯೋ ನಾನಿದೆಲ್ಲಿಗೆ ಬಂದೆ, ನಮ್ಮನ್ನು ಬಿಟ್ಟು ಯಾರೊಬ್ಬರು ಕಾಣಿಸ್ತಿಲ್ವಲ್ಲ, 8:30ಕ್ಕೆ ಲಾಸ್ಟ್ ಬಸ್ ಆಗಿತ್ತು, ಟೈಮ್ ನೋಡೋಣ ಅಂದರೆ ಸಿಟ್ಟಲ್ಲಿ ಈ ಹಾಳಾದ ಮೊಬೈಲ್ನು ಬಿಟ್ಟು ಬಂದೆ, ಬಸ್ ಸಿಗುತ್ತೋ ಇಲ್ವೋ, ಈ ಟೈಮಲ್ಲಿ ಮಕ್ಕಳನ್ನು ಕರ್ಕೊಂಡು ಮನೆ ಬಿಟ್ಟು ಬಂದು ಏನಾದರೂ ತಪ್ಪು ಮಾಡಿದ್ನಾ? ಇಲ್ಲ ಇಲ್ಲ, ಸರಿನೇ ಮಾಡಿದೆ, ನಾನು ಹೀಗೆ ಮಾಡಿದ್ರಿಂದನಾದರೂ ಅವರು ಸರಿ ಹೋಗ್ಬೋದು, ಇರಲಿ, ಅದೆಲ್ಲ ಯೋಚನೆ ಮನೆಗೋದ್ಮೇಲೆ ಮಾಡಿದ್ರೆ ಆಯಿತು. ಇದ್ಯಾವ ಜಾಗನೇನೋ ದೇವಾ, ಒಂದು ಬಸ್ ಕೂಡ ಬರಲಿಲ್ಲ, ಇಷ್ಟೊತ್ತಾಯಿತು, ನಾನು ಬಸ್ ಓಡಾಡದೇ ಇರೋ ಜಾಗಕ್ಕೇನಾದರೂ ಬಂದ್ಬಿಟ್ನಾ? ಅಯಾನ್ ಬೇರೆ ಅಳ್ತಿದ್ದ, ಛೇ ಇದೇನಾಗೋಯ್ತು, ಏನು ಗೊತ್ತಾಗ್ತಾನೆ ಇಲ್ವಲ್ಲ. ಇದ್ದಕ್ಕಿದ್ದಂತೆ ಜೋರಾಗಿ ಬೀಸಿದ ಗಾಳಿಯೊಂದಿಗೆ ಉಳಿಡಲು ಶುರುವಿಟ್ಟ ಪ್ರಾಣಿಗಳ ಸದ್ದು ಸೇರಿ ಪ್ರಕೃತಿಯು ತನ್ನ ಭೀಕರತೆಯನ್ನು ಸೃಷ್ಟಿಸಿತ್ತು. ಇದು ಇತ್ತ ಅರ್ಚನಾಳ ಮನಸ್ಸಿಗೆ ಗೊಂದಲಕ್ಕೆ ಕಾರಣವಾದರೆ ಹೆದರಿದ ಪುಟ್ಟ ಮಕ್ಕಳಿಬ್ಬರು ಅಮ್ಮನನ್ನು ಬಾಚಿ ತಬ್ಬಿದರು. ಅಷ್ಟರಲ್ಲೇ ಎಲ್ಲ ಸದ್ದು ಗಾಳಿ ಮರೆಯಾಗಿ ಸುತ್ತಲೂ ಸ್ಮಶಾನ ಮೌನ ಆವರಿಸಿತು. ಅಮ್ಮ ಎಂದು ಕೂಗಿದ ಆರಾಧ್ಯ ಒಂದು ದಿಕ್ಕಿನೆಡೆಗೆ ತನ್ನ ಕೈಚಾಚಿ ನಿಂತಿದ್ದಳು. ಅವಳ ಕೂಗಿಗೆ ಬೆಚ್ಚಿದ ಅರ್ಚನಾ ತನ್ನ ಮಗಳು ಕೈ ತೋರಿಸಿದತ್ತ ಅಳುಕಿನಿಂದಲೇ ನೋಡಿದಳು. ಅತ್ತ ನೋಡುತ್ತಿದ್ದಂತೆ ಅವಳ ತುಟಿಯ ಅಂಚಲ್ಲಿ ಪುಟ್ಟ ನಗುವೊಂದು ಹಾದು ಮರೆಯಾಯಿತು. ಅರ್ಚನಾ, ಅಬ್ಬಾ ಅಂತೂ ಬಸ್ ಬಂತು, ಆದರೆ ಬೋರ್ಡ್ ಸರಿಯಾಗಿ ಕಾಣಿಸ್ತಿಲ್ಲ. ಆರಾಧ್ಯ ನೋಡಿ ಹೇಳು, ಬೋರ್ಡಲ್ಲಿ ಏನು ಬರ್ದಿದೆ ಅಂತ. ಆರಾಧ್ಯ, ಬಸ್ಗೆ ಬೋರ್ಡೇ ಹಾಕಿಲ್ಲ, ಸರಿಯಾಗಿ ನೋಡಿ ಮಮ್ಮಿ, ಈ ಬಸ್ಗೆ ಹೋಗೋಣ, ನನ್ನ ಹತ್ರ ಮತ್ತೆ ನಡೆಯೋಕ್ಕಾಗಲ್ಲ, ನಂಗೆ ಬೇರೆ ತುಂಬ ಭಯ ಆಗ್ತಿದೆ, ಪ್ಲೀಸ್. ಅರ್ಚನಾ ಬರುತ್ತಿರುವ ಬಸ್ಗೆ ಕೈ ಮಾಡಿದಳು. ಕಿಟಕಿಯಿಂದ ಬಾಗಿದ ಕಂಡಕ್ಟರ್ನನ್ನು ನೋಡಿ, ಎಲ್ಲಿಗೆ ಹೋಗುತ್ತೆ ಸರ್ ಬಸ್ಸು? ಕಂಡಕ್ಟರ್ ತೋರಿಕೆಯ ನಗು ಹೊತ್ತು ಗಡುಸಾದ ಧ್ವನಿಯಿಂದ, ನೀನು ಎಲ್ಲಿಗೆ ಹೋಗಬೇಕು ಇಷ್ಟೊತ್ತಲ್ಲಿ? ಅರ್ಚನಾ, ಬಾದನ್ವಳ್ಳಿ. ಕಂಡಕ್ಟರ್, ಅದೇ ಲಾಸ್ಟ್ ಸ್ಟಾಪ್, ಹತ್ತಿ ಹತ್ತಿ ಬೇಗ. ಬಸ್ ಹತ್ತುತ್ತಿದ್ದಂತೆ ಅಯ್ಯಾನ್ ಕಿಟಕಿ ಬೇಕು ನನಗೆ ಎಂದು ಜೋರಾಗಿ ಅಳಲು ಶುರುವಿಟ್ಟ. ಅವನನ್ನು ಸಮಾಧಾನಪಡಿಸಲು ಸೋತ ಅರ್ಚನಾ ಕಿಟಕಿ ಬಳಿ ಕುಳಿತವರಲ್ಲಿ, ಅರ್ಚನಾ, ಎಕ್ಸ್ಕ್ಯೂಸ್ ಮೀ ಸರ್, ಮಗು ಕಿಟಕಿನೇ ಬೇಕು ಅಂತ ಒಂದೇ ಸಮನೆ ಹಠ ಮಾಡ್ತಿದ್ದೆ, if you don't mind ನಿಮ್ಮ ಸೀಟ್ನ ಬಿಟ್ಕೊಡ್ತೀರಾ? ಯಾವುದೇ ಪ್ರತಿಕ್ರಿಯೆ ನೀಡದೆ ಆ ವ್ಯಕ್ತಿ ಇದ್ದಕ್ಕಿದ್ದಂತೆ ಎದ್ದು ಬಸ್ನ ಬಾಗಿಲ ಬಳಿ ನಡೆದನು. ಅರ್ಚನಾ ಅವರಿಗೆ ಇನ್ನೇನು thanks ಹೇಳುವಷ್ಟರಲ್ಲಿ ಬಸ್ಸಿಂದ ನೇರವಾಗಿ ಕೆಳಕ್ಕೆ ಹಾರಿಯೇ ಬಿಟ್ಟ.
ಬೆಚ್ಚಿದ ಅರ್ಚನಾ ಒಮ್ಮೆಲೆ ಕಿಟಾರ್ ಎಂದು ಕಿರುಚಿದಳು. ಅಮ್ಮನ ಕೂಗಿಗೆ ಕಿಟಕಿಯ ಬಳಿ ತಮ್ಮದೇ ಲೋಕದಲ್ಲಿ ಆನಂದಿಸುತ್ತಾ ಕುಳಿತ ಮಕ್ಕಳಿಬ್ಬರು ಗಾಬರಿಯಲ್ಲೇ ಅಮ್ಮನನ್ನು ನೋಡುತ್ತಾ, ಆರಾಧ್ಯ, ಮಮ್ಮಿ ಮಮ್ಮಿ ಏನಾಯ್ತು ನಿಮಗೆ? ಮಗಳ ಮಾತಿಗೆ ಏನೂ ಪ್ರತಿಕ್ರಿಯಿಸದೆ ಕಂಡಕ್ಟರ್ ಬಳಿ ಭಯದಿಂದ ಧಾವಿಸಿದಳು. ಅರ್ಚನಾ, ಅವರು ಅವರು. ಕಂಡಕ್ಟರ್, ಏನಮ್ಮ ಅವರು, ಏನವರು? ಅರ್ಚನಾ, ಅಲ್ಲಿ ಕೂತಿದ್ರಲ್ಲ ಅವರು. ಕಂಡಕ್ಟರ್, ಏನು? ಅರ್ಚನಾ, ಅಲ್ಲಿ ಕೂತಿದ್ದವರು ಬಸ್ಸಿಂದ ಕೆಳಗಡೆ ಹಾರಿದ್ರು, ಬಸ್ ನಿಲ್ಲಿಸಿ. ಕಂಡಕ್ಟರ್, ಈ ಬಸ್ಸಿಂದಾನಾ? ಏನಮ್ಮ, 30 ವರ್ಷ ಆಯಿತು, ಆಗಿಂದ ಇದುವರೆಗೂ ಈ ಬಸ್ಸಿಂದ ಯಾರೂ ಇಳಿಲೇ ಇಲ್ಲ. ದಿಢೀರನೆ ಎದ್ದ ಆ ಕಂಡಕ್ಟರ್ ಕಣ್ಣು ಅದಾಗಲೇ ಕೆಂಪಣ್ಣಕ್ಕೆ ತಿರುಗಿತ್ತು. ಸುಮ್ಮನೆ ಇಲ್ಲಿಂದ ನಿನ್ನ ಜಾಗಕ್ಕೆ ಹೋಗು, ಅಲ್ಗೋಗೋವರೆಗೂ ನಿಂಗೇನೂ ಆಗಲ್ಲ, ಕೂತ್ಕೋ ನಡಿ. ಕಂಡಕ್ಟರ್ನ ವರ್ತನೆಗೆ ಬೆಚ್ಚಿದ ಅರ್ಚನಾ ಮನದಲ್ಲಿ 30 ವರ್ಷನ ಅಲ್ಗೋಗೋವರೆಗೂ ನನಗೇನೂ ಆಗಲ್ಲ ಅಂದರೆ ಏನರ್ಥ? ಈ ಕಂಡಕ್ಟರ್ ಏನು ಹೇಳ್ತಿದ್ದಾರೆ ಅಂತಲೇ ಅರ್ಥ ಆಗ್ತಿಲ್ಲ. ಆದರೆ ಏನೋ ಸರಿಯಿಲ್ಲ ಅಂತ ಅನ್ನಿಸ್ತಿದೆ. ಏನಾದರೂ ಮಾಡಿ ಮೊದಲು ಈ ಬಸ್ಸಿಂದ ಇಳಿದ್ರೆ ಸಾಕು. ಅರ್ಚನಾ, ನಿಲ್ಲಿಸಿ ಬಸ್ನ, ಹೇಗೂ ಟಿಕೆಟ್ ಅಂತೂ ಮಾಡಲಿಲ್ಲ, ನಾವು ಇಲ್ಲೇ ಇಳ್ಕೋತೀವಿ. ಕಂಡಕ್ಟರ್, ನಿಂಗೆ ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ವಾ? ಈ ಬಸ್ ನಿಲ್ಸೋದೇ ಲಾಸ್ಟ್ ಸ್ಟಾಪ್ನಲ್ಲಿ ಮಾತ್ರ, ಸುಮ್ಮನೆ ಹೋಗ್ಬಿಡು. ಅಳುಕಿನಿಂದಲೇ ನಿಂತಿದ್ದವಳನ್ನು ಬಿರುಸಾಗಿ ಬೀಸಿದ ಗಾಳಿ ಅವಳ ಸೀಟ್ನತ್ತ ನೂಕಿತ್ತು. ಗೊಂದಲದಿಂದಲೇ ತನ್ನ ತಲೆ ಮೇಲೆ ಕೈ ಹೊತ್ತು ಹಾಗೆ ಕುಳಿತಳು. ಗಾಬರಿಯಿಂದ ನನ್ನ ಮಕ್ಕಳೆಲ್ಲಿ ಎಂದು ನೋಡಿದಾಗ ಅದಾಗಲೇ ಅವರು ನಿದ್ರಾದೇವಿಯ ಮಾಯಾಜಾಲದೊಳಗೆ ಸಿಲುಕಿದ್ದರು. ಹಾಗೆ ತಲೆ ಎತ್ತಿ ಮುಂದೆ ನೋಡಿದಳು. ಅದಾಗಲೇ ಬಸ್ಸಿಂದ ಕೆಳಕ್ಕೆ ಹಾರಿದ ವ್ಯಕ್ತಿ ಅವಳನ್ನು ಎವೇಕೆಯಿಂದ ನೋಡುತ್ತಿದ್ದನು. ಇದ್ದಕ್ಕಿದ್ದಂತೆ ಅವಳ ಹೃದಯ ಜೋರಾಗಿ ಹೊಡೆದುಕೊಳ್ಳಲಾರಂಭಿಸಿತು. ಒಮ್ಮೆ ಆಕೆ ಕುಳಿತಲ್ಲೇ ಶಿಲೆಯಂತಾದಳು. ಅರ್ಚನ ಮನದಲ್ಲಿ, ಅಯ್ಯೋ ಏನು ನಡೀತಿದೆ ಇಲ್ಲಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ನನ್ನ ಕಣ್ಮುಂದೆ ಹಾರಿದ ವ್ಯಕ್ತಿ ಹೇಗೆ ನನ್ನ ಮುಂದೆ ಇರೋಕೆ ಸಾಧ್ಯ? ಆ ಕಂಡಕ್ಟರ್ ನೋಡಿದ್ರೆ ಏನೇನೋ ಹೇಳ್ತಿದ್ದಾರೆ. ಇಲ್ಲಿರೋರ್ ಮನುಷ್ಯ ಅಥವಾ ದೆವ್ವಗಳ? ಒಂದು ವೇಳೆ ದೆವ್ವಗಳೇ ಆಗಿದ್ರೆ ನಮ್ಗೆ ಯಾಕೆ ಏನೂ ಮಾಡ್ತಾ ಇಲ್ಲ? ಎಲ್ಲ ವಿಚಿತ್ರವಾಗಿದೆ. ಈ ಲಾಸ್ಟ್ ಸ್ಟಾಪ್ ಆದರೂ ಬರುತ್ತೋ ಇಲ್ವೋ? ದೇವ್ರೇ, ಹೇಗಾದರೂ ಮಾಡಿ ಮೊದಲು ಈ ಬಸ್ಸಿಂದ ಇಳ್ಕೋಬೇಕು. ಆ ಜೋರಾದ ಗಾಳಿಯಲ್ಲೂ ಆಕೆ ಮೈ ಬೆವರಿಂದ ತೊಯ್ಯುತ್ತಿದ್ದವು. ಆಗಲೇ ಅವಳ ಗಂಟಲ ಪಾಸೆ ಒಣಗಿ ಹೋಗಿತ್ತು. ಅಷ್ಟರಲ್ಲೇ ಯೋಚನೆಗೆ ತಡೆಗೋಡೆಯಂತೆ ಆ ಧ್ವನಿ ಅವಳನ್ನು ಎಚ್ಚರಿಸಿತ್ತು. ಆ ವ್ಯಕ್ತಿ, ಸುಮ್ಮನೆ ಜಾಸ್ತಿ ಯೋಚನೆ ಮಾಡಬೇಡ, ಆಗಲೇ ನೀನು ತುಂಬ ದೂರ ಬಂದಾಯಿತು, ಆಗೋದನ್ನು ತಪ್ಸೋಕ್ಕೆ ಯಾರಿಂದಲೂ ಆಗಲ್ಲ, ಏನಾಗಬೇಕು ಅಂತಿದೆಯೋ ಅದೇ ಆಗುತ್ತೆ. ವಿಕಾರವಾಗಿ ನಗುತ್ತಾ ಕುಳಿತಿದ್ದ ಆ ವ್ಯಕ್ತಿ ಅವಳಲ್ಲಿ ಇನ್ನಷ್ಟು ಭಯವನ್ನು ಹುಟ್ಟಿಸಿದ್ದ. ಅದಾಗಲೇ ಹತ್ತಿ ಉರಿಯುತ್ತಿದ್ದ ಬಸ್ ಬಲ್ಬ್ಗಳು ಆರಿ ಮತ್ತೊಮ್ಮೆ ಹುರಿದವು. ಆ ಬೆಳಕಲ್ಲಿ ಅಲ್ಲಿ ಕುಳಿತವರೆಲ್ಲ ಸತ್ತ ಹೆಣಗಳಂತೆ ಕಂಡರವಳಿಗೆ. ಅಷ್ಟರಲ್ಲೇ ಬಲ್ಬ್ಗಳು ಚಟ್ಪಟ್ ಎಂದು ಪುಡಿಯಾದವು. ತಕ್ಷಣ ಬಸ್ ನಿಂತಿತು. ಇದಕ್ಕಾಗಿ ಕಾದಿದ್ದೆ ಎಂಬಂತೆ ಅರ್ಚನಾ ತನ್ನೆರಡು ಮಕ್ಕಳು ಮಲಗಿರುವುದನ್ನು ನೋಡದೆ ಅವರನ್ನು ಅರ್ಧ ಎಳೆದುಕೊಂಡೇ ಬಸ್ಸಿಂದ ಹಾರಿದಳು. ಆಗಲೇ ಚಂದ್ರ ಮುಂದಾಗುವ ಘಟನೆಗೆ ತನ್ನದು ಪಾಲಿರಲಿ ಎಂದು ತನ್ನ ಮನಸ್ಸನ್ನು ಬದಲಿಸಿ ಮೋಡಗಳ ಮರೆಯಿಂದ ಆಚೆ ಬಂದಿದ್ದ. ಅರ್ಚನಾ ಹಿಂದೆ ನೋಡದೆ ಒಂದೇ ಸಮನೆ ಜೀವ ಭಯದಿಂದ ಏದುಸಿರು ಬಿಡುತ್ತಾ ಓಡುತ್ತಿದ್ದಳು. ಆಗಲೇ ಅಮ್ಮನ ಕೊರಳನ್ನು ಬಳಸಿ ಹಿಡಿದಿದ್ದ ಅಯಾನ್, ಅಯಾನ್, ಮಮ್ಮಿ ಬಸ್ ಮಾಯಾ. ಅದಾಗಲೇ ಅರ್ಚನಾ ಹೆದರಿ ಬಸ್ಸಿಂದ ಇಳಿದು ತನ್ನೆರಡು ಮಕ್ಕಳೊಂದಿಗೆ ಓಡಲು ಶುರುವಿಟ್ಟಳು. ಅಷ್ಟರಲ್ಲೇ ಅಯಾನ್ ತನ್ನ ತೊದಲು ನುಡಿಯಿಂದ ಮಮ್ಮಿ ಬಸ್ ಮಾಯಾ ಎಂದು ಹೇಳಿದನು.
ಅರ್ಚನಾ ಭಯದಿಂದ, don't look ion, ಮೊದಲು ಇಲ್ಲಿಂದ ಅಜ್ಜಿ ಮನೆಗೆ ಹೋಗಿ ಮುಟ್ಟಿದ್ರೆ ಸಾಕು. ಸುತ್ತಲೂ ಕಣ್ಣಾಡಿಸಿದ ಅರ್ಚನಾಳಿಗೆ ತಾನು ಎಲ್ಲಿಗೆ ಬಂದು ತಲುಪಿರುವೆ ಎಂಬ ಚಿಕ್ಕ ಸೂಚನೆಯೂ ಸಿಗಲಿಲ್ಲ. ಅಯ್ಯೋ, ಇದೆಲ್ಲಿಗೆ ಬಂದೆ? ಇದಂತೂ ನಮ್ಮೂರಲ್ಲ. ಛೇ, ಇದೇನಾಗೋಯ್ತು? ಇಲ್ಲಿಂದ ಹೇಗಾದರೂ ನಮ್ಮೂರಿಗೆ ಹೋಗ್ಬೋದು ಅನ್ಸುತ್ತೆ. ಆದರೆ ಆ ಬಸ್ಸಿಂದ ಇಳ್ದೆ ಅಲ್ವಾ, ಅಷ್ಟೇ ಸಾಕು. ಈಗ ಮೊದಲು ಈ ಊರು ಯಾವುದು ಅಂತ ತಿಳ್ಕೊಂಡು ಮನೆಗೆ ಕಾಲ್ ಮಾಡಬೇಕು. ಇಲ್ಲಿಂದ ಎಷ್ಟು ದೂರ ಆಗ್ಬೋದು ನಮ್ಮೂರಿಗೆ ಅಂತ ನೋಡಬೇಕು ಎನ್ನುತ್ತಾ ಸ್ವಲ್ಪ ಧೈರ್ಯದಿಂದ ಮುಂದೆ ಸಾಗಿದಳು. ಆದರೆ ಅರ್ಚನಾಳಿಗೆ ತಾನು ಬಾಣಲೆಯಿಂದ ನೇರವಾಗಿ ಬೆಂಕಿಗೆ ಬಿದ್ದುದರ ಸಣ್ಣ ಸುಳಿವೂ ಇರಲಿಲ್ಲ. ಮುಂದೆ ಸಾಗಿ ಬಂದ ಅರ್ಚನಾಳಿಗೆ ಯಾರೊಬ್ಬರೂ ಕಾಣಿಸಲಿಲ್ಲ. ಅದಾಗಲೇ ಅಯಾನ್ ಅಮ್ಮನ ತೋಳಿನಲ್ಲಿ ನಿದ್ದೆಗೆ ಜಾರಿದ್ದ. ಮಮ್ಮಿ ಸಾಕಾಯ್ತು, ಇನ್ನೆಷ್ಟೊತ್ತು ಎಂದ ಮಗಳನ್ನು ಸಮಾಧಾನಪಡಿಸುತ್ತಲೇ ಅರ್ಚನಾ ಮುಂದೆ ಅಡಿಯಿಟ್ಟಳು. ಆಗಲೇ ಅವಳು ಒಂದು ಮನೆಯ ಬಾಗಿಲೆದುರು ನಿಂತಿದ್ದಳು. ಅಲ್ಲಿ ಯಾರೊಬ್ಬರ ಸುಳಿವೂ ಇರಲಿಲ್ಲ. ರಾತ್ರಿ ಸಮಯವಾದ್ದರಿಂದ ಮನೆಯೊಳಗೆ ಇರಬಹುದೆಂದು ಭಾವಿಸಿ ಬಾಗಿಲನ್ನು ತಟ್ಟಲು ಮುಂದಾದಳು. ಅರ್ಚನಾ ಟಪ್ ಟಪ್ ಎಂದು ಬಾಗಿಲನ್ನು ತಟ್ಟುತ್ತಾ, ಹಲೋ, ಯಾರಾದರೂ ಇದ್ದೀರಾ? ಎಕ್ಸ್ಕ್ಯೂಸ್ ಮೀ. ಸ್ವಲ್ಪ ಹೊತ್ತು ಅಲ್ಲೇ ನಿಂತಳು. ಯಾರೂ ಬಾಗಿಲನ್ನು ತೆರೆಯಲಿಲ್ಲ. ಮೇ ಬಿ ಈ ಮನೆಯವರು ಮಲಗಿದ್ದಾರೆ ಅನ್ಸುತ್ತೆ, ಯಾರೂ ಬಾಗಿಲ ತೆಗಿತಾನೇ ಇಲ್ಲ, ಪಕ್ಕದ ಮನೆಯಲ್ಲಿ ಕೇಳಿದ್ರೆ ಆಯಿತು ಎನ್ನುತ್ತಾ ಇನ್ನೊಂದು ಮನೆಯ ಎದುರು ನಿಂತು ಬಾಗಿಲನ್ನು ತಟ್ಟಿದಳು. ಹಿಂದಿನಂತೆ ಯಾರೂ ಬಾಗಿಲನ್ನು ತೆರೆಯಲೇ ಇಲ್ಲ. ಹಾಗೆ ನಾಲ್ಕೈದು ಮನೆಯ ಬಾಗಿಲು ತಟ್ಟಿದಾಗಲೂ ಅಲ್ಲೂ ಏನೊಂದು ಪ್ರತಿಕ್ರಿಯೆ ಬರಲಿಲ್ಲ. ಆಗ ತನ್ನ ಮನದಲ್ಲಿ, ಏನೂರಪ್ಪ ಇದು, ಜನ ಸಾಯ್ಲಿ, ಒಂದು ಪ್ರಾಣಿ ಕೂಡ ಕಾಣಿಸ್ತಿಲ್ಲ. ಆರಾಧ್ಯ, ಮಮ್ಮಿ ಅಲ್ನೋಡಿ, ಬೆಳಕು ಕಾಣಿಸ್ತಿದೆ. ಅರ್ಚನಾ, ಹ್ಞೂ ಪುಟ್ಟ, ಅಲ್ಲೋಗಿ ಯಾರಾದರೂ ಇದ್ದಾರಾ ಅಂತ ನೋಡೋಣ. ಹಾಗೆ ಈ ಮೂವರು ವಿಧಿಯಾಟಕ್ಕೆ ತಲೆಬಾಗಿ ಏನೂ ಅರಿಯದ ಮುಗ್ಧರಂತೆ ಮುಂದೆ ಸಾಗಿದರು. ಆರಾಧ್ಯ, ಮಮ್ಮಿ ಯಾರೋ ನನ್ನ ಪಕ್ಕದಿಂದ ಪಾಸ್ ಆದ್ರು, ನನಗೆ ತುಂಬ ಭಯ ಆಗ್ತಿದೆ. ಅರ್ಚನಾ, ಏನಿಲ್ಲ ಪುಟ್ಟ, ಭ್ರಮೆ ಅಷ್ಟೇ, ನೋಡು ಯಾರೂ ಇಲ್ಲ, ಈ ಜಾಗ ಹೊಸ್ತಲ್ವಾ, ಸೊ ಹಾಗನ್ನಿಸ್ತಿದೆ ನಿಂಗೆ, ಎದುರು ಬೇಡ, ಏನೂ ಇಲ್ಲ ಇಲ್ಲಿ. ಇನ್ನೊಂದು ಹೆಜ್ಜೆ ಮುಂದಿಡುವಷ್ಟರಲ್ಲಿ ಆರಾಧ್ಯ ಮತ್ತೊಮ್ಮೆ ಕೂಗಿದಳು. ಆರಾಧ್ಯ, ಮಮ್ಮಿ ನಿಮಗೆ ಕಾಣಿಸ್ತಿಲ್ವಾ? ನಮ್ಮ ಹಿಂದೆ ತುಂಬ ಜನ ಬರ್ತಿದ್ದಾರೆ. ಮಮ್ಮಿ ಇಲ್ಲಿಂದ ವಾಪಸ್ ಹೋಗೋಣ, ಬನ್ನಿ ಬನ್ನಿ. ಭಯದಿಂದ ಅಳಲು ಶುರುವಿಟ್ಟಳು. ಅರ್ಚನಾ ಸುತ್ತಲೂ ಮತ್ತೊಮ್ಮೆ ನೋಡಿ ಸಿಟ್ಟಿನಿಂದ, ಸ್ಟಾಪ್ ಕ್ರೈಯಿಂಗ್ ಆರಾಧ್ಯ, ಹೇಳಿದ್ನಲ್ಲ ಆಗ್ಲೇ ಇಲ್ಲಿ ಯಾರೂ ಇಲ್ಲ ಅಂತ, ಸುಮ್ಮನೆ ಬಾ. ಆರಾಧ್ಯ, ಮಮ್ಮೀ ಒಮ್ಮೆಲೆ ಚೀರಿದಳು. ಅರ್ಚನಾ ಹಿಂದಿರುಗಿ ನೋಡುತ್ತಿದ್ದಂತೆ ಕಾಣದ ಕೈ ಮಿಂಚಿನಂತೆ ಬಂದು ಆರಾಧ್ಯಳನ್ನು ಆ ಬೆಳಕಿರುವ ದೊಡ್ಡ ಮಹಡಿಯ ಮನೆಯೊಳಗೆ ಎಳೆದೊಯ್ತು. ಹೆತ್ತ ಕರುಳಿಗೆ ತನ್ನ ಮಗಳ ಕೂಗು ಕೇಳಿ ದಿಕ್ಕೇ ತೋಚದೆ ಆ ಮನೆಯೊಳಗೆ ಅಯಾನನ್ನು ಎತ್ತಿಕೊಂಡೇ ಓಡಿದಳು. ಆ ಮನೆಯೊಳಗೆ ಅಡಿಯಿಡುತ್ತಿದ್ದಂತೆ ಬಾಗಿಲು ಇದ್ದಕ್ಕಿದ್ದಂತೆ ದಡಾರೆಂದು ಮುಚ್ಚಿಕೊಂಡಿತು. ಆರಾಧ್ಯಳ ಯೋಚನೆಯಲ್ಲಿ ಮುಳುಗಿದವಳಿಗೆ ಅದ್ಯಾವುದರ ಪರಿವೇ ಇರಲಿಲ್ಲ. ಒಂದೇ ಸಮನೆ ಆರಾಧ್ಯ ಆರಾಧ್ಯ ಎಂದು ಕೂಗಿದಳು. ಮನೆಯ ಮಹಡಿಯಿಂದ ಒಬ್ಬ ವ್ಯಕ್ತಿ ಒಂದೊಂದೇ ಹೆಜ್ಜೆ ಇಡುತ್ತಾ ಕೆಳಕಿಳಿಯುತ್ತಿದ್ದಂತೆ ಮನೆಯಲ್ಲಿ ಉರಿಯುತ್ತಿದ್ದ ಬಲ್ಬ್ಗಳು ಆನ್ ಆಫ್ ಆನ್ ಆಫ್ ಆಗುತ್ತಿದ್ದವು. ಆ ಬೆಳಕಿನಲ್ಲಿ ಆತನ ಮುಖ ವಿಕಾರವಾಗಿ ಕಾಣಿಸುತ್ತಿತ್ತು. ಅಲ್ಲದೆ ಆತನ ಅಟ್ಟಹಾಸದ ನಗು ಅವನನ್ನು ಇನ್ನೂ ಭಯಂಕರವಾಗಿ ಕಾಣುವಂತೆ ಮಾಡುತ್ತಿತ್ತು. ಇತ್ತ ಅರ್ಚನಾ ಇನ್ನೂ ಜೋರಾಗಿ ಆರಾಧ್ಯ ಎಂದು ಕೂಗುತ್ತಿದ್ದರೆ ಅರ್ಚನಾಳಿಗೆ ಯಾವುದೋ ಹೆಂಗಸಿನ ಧ್ವನಿ ನೀನಿಲ್ಲಿಗೆ ಬರಬಾರ್ದಿತ್ತು ಎಂದು ಹೇಳಿ ಜೋರಾಗಿ ನಗಲು ಪ್ರಾರಂಭಿಸಿತು ಎಂದು ಎಚ್ಚರಿಸುತ್ತಿದ್ದಂತೆ ಎಲ್ಲ ಬಲ್ಬ್ಗಳು ಒಮ್ಮೆಲೆ ಪಟ್ ಪಟ್ ಎಂದು ಚೂರಾದವು. ಅಷ್ಟರಲ್ಲಿ ಮೇಲಿನಿಂದ ಬಂದ ಮಮ್ಮಿ ಎಂಬ ಕೂಗಿಗೆ ಆರಾಧ್ಯಳ ಧ್ವನಿಯೇ ಎಂದು ಗುರುತಿಸಿದ ಅರ್ಚನಾ ಆ ಕತ್ತಲೆಯಲ್ಲಿ ಅಯಾನನ್ನು ಎತ್ತಿಕೊಂಡೇ ಹೇಗೋ ಮಹಡಿಯನ್ನೇರುತ್ತಿದ್ದಂತೆ ಯಾರೋ ಆಕೆಯ ಕೈ ಹಿಡಿದು ಕೆಳಗಿಳಿದು ರೂಮ್ ಒಳಕ್ಕೆ ನೂಕಿದರು. ಅವಳು ರೂಮ್ ಒಳಕ್ಕೆ ಬೀಳುತ್ತಿದ್ದಂತೆ ಬಾಗಿಲು ದಡ್ಡೆಂದು ಮುಚ್ಚಿಕೊಂಡಿತು. ಅರ್ಚನಾ, ಅಯಾನ್, ಆರಾಧ್ಯ, ಡೋರ್ ಓಪನ್ ಮಾಡಿ ಯಾರಾದರೂ ಪ್ಲೀಸ್, ಇಲ್ಲೇನಾಗ್ತಿದೆ ನಮಗೇನು ಗೊತ್ತಿಲ್ಲ, ಡೋರ್ ಓಪನ್ ಮಾಡಿ, ನನ್ನ ಮಕ್ಕಳನ್ನ ಬಿಟ್ಬಿಡಿ ಪ್ಲೀಸ್. ಯಾರೂ ಬಾಗಿಲನ್ನು ತೆರೆಯದೇ ಇದ್ದಾಗ ಅರ್ಚನಾ ಹೆದರಿ ಇನ್ನೇನು ಮಾಡಲು ಸಾಧ್ಯವಿಲ್ಲವೆಂದು ಜೀವದ ಮೇಲಿನ ನಂಬಿಕೆಯನ್ನೇ ಕೈಬಿಟ್ಟು ಪಕ್ಕದಲ್ಲೇ ಇದ್ದ ಗಾಜಿನ ಕಿಟಕಿಗೆ ಒರಗಿ ತನ್ನ ಮಕ್ಕಳ ಬಗ್ಗೆ ಯೋಚಿಸಿ ಅಳುತ್ತಾ ನಿಂತಳು. ಅಯಾನ್ ಮತ್ತು ಆರಾಧ್ಯಳ ಅಳುವಿನ ಸದ್ದು ಕೇಳುತ್ತಿದ್ದಂತೆ ಅರ್ಚನಾ ಅಳುತ್ತಲೇ ಗಾಜಿನ ಕಿಟಕಿಯಿಂದ ಇಣುಕಿ ನೋಡಿದಾಗ ತನ್ನ ಮಕ್ಕಳನ್ನು ಕಂಡವಳಿಗೆ ಖುಷಿಯಲ್ಲಿ ಮಾತೇ ಹೊರಡಲಿಲ್ಲ. ಅಯಾನ್ ಮತ್ತು ಆರಾಧ್ಯ ಅಳುತ್ತಾ ಮಮ್ಮಿ ಮಮ್ಮಿ. ಅರ್ಚನಾ ಬಿಕ್ಕುತ್ತಲೇ, ಅಳಬೇಡಿ, ನಾನು ಬರ್ತಿದ್ದೀನಿ ನಿಮ್ಮ ಹತ್ರ, ನಾವು ಬೇಗ ಇಲ್ಲಿಂದ ಮನೆಗೆ ಹೋಗೋಣ, ಹೆದರಬೇಡಿ. ಗಾಜಿನ ಕಿಟಕಿ ಹೊಡೆಯುತ್ತಿದ್ದಂತೆ ಅವಳ ಕೈಯಿಂದ ರಕ್ತ ಒಸರುತ್ತಿತ್ತು. ಅದನ್ನು ಲೆಕ್ಕಿಸದೆ ಹೇಗಾದರೂ ತನ್ನ ಮಕ್ಕಳಿದ್ದಲ್ಲಿಗೆ ತಲುಪಬೇಕೆಂದು ಕಿಟಕಿಯಿಂದ ಜಿಗಿದು ಓಡಿ ಹೋಗಿ ಅವರನ್ನು ಬಿಗಿದಪ್ಪಿ ಕಣ್ಣೀರಾದಳು. ಅಷ್ಟರಲ್ಲೇ ಬಂದ ಮತ್ತೊಂದು ಧ್ವನಿ ಅವಳನ್ನು ಎಚ್ಚರಿಸಿತ್ತು. ಭಯದಿಂದಲೇ ತಲೆ ಎತ್ತಿ ನೋಡಿದವಳಿಗೆ ಯಾರೋ ಅವಳ ಎದುರಿಗೆ ನಿಂತಿರುವುದು ಅವಳ ಅರಿವಿಗೆ ಬಂತು. ತನ್ನ ಮಕ್ಕಳನ್ನು ಬಾಚಿ ತಪ್ಪಿದ ಅರ್ಚನಾಳ ಎದುರಿಗೆ ನಿಂತ ಧ್ವನಿಯತ್ತ ಗಾಬರಿಯಿಂದ ನೋಡಿದ್ದಾಳೆ. ತಲೆ ಎತ್ತಿ ನೋಡಿದ ಅರ್ಚನಾಳಿಗೆ ಪಂಚೆಯನ್ನು ಧರಿಸಿ ಹೆಗಲ ಮೇಲೆ ಕಂಬಳಿಯನ್ನು ಹೊದ್ದಿದ್ದ ಬಿಳಿ ಕೂದಲಿನ ವ್ಯಕ್ತಿಯ ಸುಮಾರು 75 ವರ್ಷ ಹಿರಿಯನಂತೆ ಕಂಡನು. ಆ ವ್ಯಕ್ತಿಯನ್ನು ಕಂಡವಳು ಆತಂಕದಿಂದ ತನ್ನ ಮಕ್ಕಳನ್ನು ಇನ್ನಷ್ಟು ಬಿಗಿದಪ್ಪಿದಳು. ಅಷ್ಟರಲ್ಲೇ ಆ ವ್ಯಕ್ತಿ ಅರ್ಚನಾಳೊಟ್ಟಿಗೆ ಮಾತಿಗಿಳಿದ. ಆ ವ್ಯಕ್ತಿ, ಯಾರ್ ತಾಯಿ ನೀನು? ಇಟ್ಟೊತ್ತಲ್ಲಿ ಈ ಮಕ್ಕಳನ್ನ ತಕೊಂಡು ಇಲ್ಲೇನು ಮಾಡ್ತಿದ್ದಿ? ಅದು ಅಲ್ಲದೆ ಆ ಜಮೀನ್ದಾರ್ ಮನೆಯೊಳಕ್ಕೆ ಎಂತಕ್ಕೆ ಹೋಗಿದ್ರವ್ವ? ಅರ್ಚನಾ ಅವರ ಮಾತು ಮುಗಿಯುವಷ್ಟರಲ್ಲೇ, ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ನಮ್ಮ ಅಪ್ಪನ ಮನೆ ಬಾದನವಳ್ಳಿಗೆ ಹೋಗ್ಬೇಕು ಅಂತ ಹೊರಟಿದ್ವಿ. ಯಾವುದೋ ಬಸ್ ಹತ್ತಿದ್ವಿ. ಕಂಡಕ್ಟರ್ ಬಾದನವಳ್ಳಿಗೆ ಹೋಗುತ್ತೆ ಅಂತ ಹೇಳಿದ್ರು. ಆದರೆ ಆ ಬಸ್ ಅಲ್ಲಿದ್ದ ಜನ ದೆವ್ವಗಳಾದ್ರು. ಬಸ್ ನಿಲ್ತಿದ್ದಂಗೆ ಎಲ್ಲಿಗೆ ಬಂದ್ವಿ ಅಂತಾನು ನೋಡಿದೆ. ಅದರಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ಅದೇ ಥರ ವಿಚಿತ್ರ ವಿಚಿತ್ರ ಘಟನೆಗಳು ನಡೀತು. ಆ ಮನೇಲಿ ನಾನು ದೆವ್ವನ ನೋಡಿದೆ. ನಾನು ನನ್ನ ಮಕ್ಕಳನ್ನ ನೋಡ್ತೀನೋ ಇಲ್ವೋ ಅಂದ್ಕೊಂಡಿದ್ದೆ. ಹೇಗೋ ಎಲ್ಲರೂ ಮತ್ತೆ ಸಿಕ್ಕಿದ್ವಿ. ಹಾ, ಅಷ್ಟಕ್ಕೂ ಇದು ಯಾವ ಊರು? ಬಂದಾಗಿಂದ ಈ ಊರಲ್ಲಿ ಯಾರೂ ಜನನೇ ಕಾಣಿಸ್ತಿಲ್ಲ. ಆ ವ್ಯಕ್ತಿ, ಈ ಹೊತ್ನಾಗಿ ಇದೆಲ್ಲ ಮಾತಾಡೋದು ಬೇಡ, ಇಲ್ಲೇ ನಮ್ಮ ಹಟ್ಟಿ ಐತಿ, ಬನ್ನಿ ಅಲ್ಲಿ ಹೋಗೋಣ ಎನ್ನುತ್ತಾ ಮುಂದೆ ಮುಂದೆ ಸಾಗಿದರು. ಇಲ್ಲೇ ಇದ್ದರೆ ಮತ್ತೇನು ಕಾದಿದೆಯೋ ಎಂದು ತನ್ನೆರಡು ಮಕ್ಕಳೊಂದಿಗೆ ಆ ವಯಸ್ಕನ ಹಿಂದೆ ಹೆಜ್ಜೆ ಹಾಕಿದರು. ಅರ್ಚನಾ ಅವರೊಟ್ಟಿಗೆ ಸಾಗುತ್ತಾ, ಅಜ್ಜ, ನಿಮ್ಮ ಹೆಸರೇನು ಅಂತಾನೆ ಗೊತ್ತಾಗ್ಲಿಲ್ಲ. ನಿಮ್ಮ ಮನೆಯಲ್ಲಿ ತುಂಬ ಜನ ಇದ್ರಾ ಅಥವಾ ನೀವೊಬ್ರೇನಾ? ಆ ವ್ಯಕ್ತಿ, ನನ್ನ ಹೆಸರು ರಾಮಪ್ಪ ಕಣ್ಮಗ. ನಮ್ಮ ಮನೆಯಲ್ಲಿ ನಾನು ನನ್ನ ಹೆಂಡ್ರು ಇಬ್ಬರೇ. ನಾನು ಈ ಊರಿಗೆ ವಲಸೆ ಬಂದದ್ದು. ಬಂದು ಬಹು ವರ್ಷ ಆಯಿತು, ಅಂದರೆ ಒಂದು 25 ವರ್ಷ ಮ್ಯಾಕಾಯಿತು. ಈಗ ನಾವು ಇದೇ ಊರವ್ರಾಗ್ಬಿಟ್ವಿ. ಅರ್ಚನಾ, ಓ ಹಾಗಾ? ಅರ್ಚನಾಳಿಗೆ ರಾಮಪ್ಪ ಸಿಕ್ಕಿದ್ದು ಬೆಳಕಿಲ್ಲದ ಬೀದಿಯಲ್ಲಿ ದೀವಿಗೆ ದೊರೆತಂತಾಯಿತು. ಧೈರ್ಯದಿಂದ ನಡೆದಳು. ನಾಲ್ಕು ಹೆಜ್ಜೆ ಇಡುತ್ತಿದ್ದಂತೆ ಎಲ್ಲರೂ ರಾಮಪ್ಪನ ಮನೆ ತಲುಪಿದರು. ಮನೆ ನೋಡಲು ಸಣ್ಣದಾಗಿ ಒಂದೇ ಬಾಗಿಲನ್ನು ಹೊಂದಿತ್ತು. ಒಳಗಿನಿಂದ ಬಾಗಿಲು ತೆಗೆದ ಹೆಂಡತಿಗೆ ಅರ್ಚನಾ ಮತ್ತು ಮಕ್ಕಳನ್ನು ರಾಮಪ್ಪ ಪರಿಚಯಿಸಿದ.
ಎಲ್ಲರೂ ಒಳನಡೆದರು. ಅರ್ಚನಾ, ಅಜ್ಜಿ ಕುಡಿಯೋಕೆ ಸ್ವಲ್ಪ ನೀರಿದ್ರೆ ಕೊಡ್ತೀರಾ? ರಾಮಪ್ಪನ ಹೆಂಡತಿ, ಇರು ಮಗ ತಂದೆ. ರಾಮಪ್ಪನ ಹೆಂಡತಿ ಲೋಟದಲ್ಲಿ ನೀರನ್ನು ತಂದು ಅರ್ಚನಾಳಿಗೆ ನೀಡಿದಳು. ಅರ್ಚನಾ ನೀರನ್ನು ಕುಡಿಯುತ್ತಿದ್ದ ಹೊತ್ತಿಗೆ ರಾಮಪ್ಪ ಅರ್ಚನಾಳೊಂದಿಗೆ ಸ್ವತಃ ಮಾತಿಗಿಳಿದ. ರಾಮಪ್ಪ, ಹೌದು, ನೀನು ಇಟ್ಟೊತ್ತಲ್ಲಿ ಈ ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಯಾಕೆ ಹೋಯ್ತಿದ್ದೆ? ಅರ್ಚನಾ, ಏನೂ ಇಲ್ಲ, ಮನೇಲಿ ಒಂದು ದೊಡ್ಡ ಜಗಳ ಆಯಿತು ಅಷ್ಟೇ. ರಾಮಪ್ಪ, ಏನು ಜಗಳ? ಅರ್ಚನಾ ಬೇಸರದಿಂದಲೇ ತನ್ನ ಕತೆ ಆರಂಭಿಸಿದಳು. ನನ್ನ ಗಂಡನ ಮನೆ ಕೇಶವಪುರ, ಅವ್ರ ಹೆಸರು ಸಾಮ್ರಾಟ್. ನಮ್ಮ ಅಪ್ಪನ ಥರ ಅವರು ಕೂಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ರು. ನಮ್ಮ ಮನೆಯವರೆಲ್ಲ ಒಪ್ಪಿ ಸಾಮ್ರಾಟ್ ಮತ್ತು ನನ್ನ ಮದುವೆ ಮಾಡಿದ್ರು. ಮೊದಮೊದಲು ಎಲ್ಲನೂ ಚೆನ್ನಾಗಿತ್ತು, ಸಾಮ್ರಾಟ್ ಕೂಡ ಒಳ್ಳೆಯವರೇ. ಆಮೇಲೆ ಒಂದಿನ ಇದ್ದಕ್ಕಿದ್ದಂತೆ ಅವ್ರಿಗೆ ಒಂದು ಕಾಲ್ ಬಂತು. ಅವರು ಆ ದಿನದಿಂದ ನನ್ನ ಜೊತೆ ಪದೇ ಪದೇ ಜಗಳ ಮಾಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ಏನು ವಿಷಯ ಅಂತ ನೋಡಿದಾಗ ಅವ್ರ ಕಂಪ್ನಿ ಮುಳುಗೋಯ್ತು ಅಂತ ಗೊತ್ತಾಯಿತು. ಅಷ್ಟೇ ಅಲ್ಲದೆ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದೇ ವಿಷಯಕ್ಕೆ ನನ್ನ ಸಾಮ್ರಾಟ್ ಮಧ್ಯೆ ದೊಡ್ಡ ಜಗಳನೇ ಆಯಿತು. ನಾನು ಇಲ್ಲೇ ಇದ್ದರೆ ಅವ್ರಿಗೆ ಬುದ್ಧಿ ಬರಲ್ಲ ಅಂತ ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಅಪ್ಪನ ಮನೆಗೆ ಹೊರಟಿದ್ದೆ. ಅದಾದಮೇಲೆ ಇಷ್ಟೆಲ್ಲ ಆಯಿತು. ರಾಮಪ್ಪ, ಬೇಜಾರು ಮಾಡ್ಕೋಬೇಡ ಮಗ, ಏನಾಗಬೇಕೋ ಅದೇ ಆಯ್ತದೆ, ಆಗದೆಲ್ಲ ಒಳ್ಳೇದಕ್ಕೆ ಅಂತ ತಿಳ್ಕ. ಅರ್ಚನಾ, ಹಾ ಅಜ್ಜ, ಅದು ಬಿಡಿ, ಈ ಊರು ಯಾವುದು? ಅಷ್ಟಕ್ಕೂ ಈ ಊರು, ಆ ಬಸ್ಸು, ನಾನು ಹೋಗಿದ್ದ ಆ ಭೂತ ಬಂಗಲೆ ಎಲ್ಲಾನು ಎಷ್ಟು ಭಯಂಕರವಾಗಿತ್ತು. ಇದೆಲ್ಲ ಯಾಕಾಗ್ತಿದೆ ಅಂತ ನಿಮಗೇನಾದರೂ ಗೊತ್ತಾ ಎಂದು ಕುತೂಹಲದಿಂದ ಕೇಳಿದಳು. ನಿಗೂಢತೆಯ ತೆರೆ ಎಳೆಯಲು ಮುಂದಾಗಿ ತಾನಿದ್ದ ಊರಿನ ಭೀಕರತೆಯನ್ನು ಹೇಳಲು ಆರಂಭಿಸಿದ ರಾಮಪ್ಪ. ರಾಮಪ್ಪ, ಅದೊಂದು ದೊಡ್ಡ ಕತೆ, ಸಣ್ಣದಾಗೆ ಹೇಳ್ತೀನಿ ಕೇಳು. ಈ ಊರಿನ ಹೆಸರು ಕರವಟ್ಟಿ. ರಾಮಪ್ಪನ ಮನೆಗೆ ಬಂದ ಅರ್ಚನಾ ತನ್ನ ಕಥೆಯನ್ನು ಹೇಳಿದ ನಂತರ ಊರಿನ ಬಗ್ಗೆ ಕೇಳುತ್ತಿದ್ದಾಳೆ. ಈಗ ರಾಮಪ್ಪ ಕರವಟ್ಟಿಯ ಬಗ್ಗೆ ಹೇಳಲು ಪ್ರಾರಂಭಿಸಿದ್ದಾನೆ. ರಾಮಪ್ಪ, ಈ ಊರಿನ ಹೆಸರು ಕರವಟ್ಟಿ ಎಂದು ಕತೆ ಶುರು ಮಾಡಿದ. ಇದು ಸುಮಾರು 40 ವರ್ಷದ ಹಿಂದಿನ ಕತೆ. ಈ ಊರಿನ ಮೊದಲಿನ ಹೆಸರು ಅಮರಾಪುರ. ಈ ಊರನ್ನು ಒಬ್ಬ ಜಮೀನ್ದಾರ ಆಳ್ತಿದ್ದ. ಅವರೇ ಕರವಟ್ಟಿ ಬೀರ, ದೇವ್ರಂತ ಮನುಷ್ಯ. ಅವ್ರ ಮನೇಲಿ 5 ಜನ ಇದ್ರು, ಗಂಡ ಹೆಂಡತಿ ಮತ್ತು 3 ಜನ ಮಕ್ಕಳು, 2 ಗಂಡು 1 ಹೆಣ್ಣು. ಜಮೀನ್ದಾರರ ಮರಣದ ನಂತರ ಅವ್ರ ಮೊದಲನೇ ಮಗ ಅಧಿಕಾರಕ್ಕೆ ಬಂದ. ಅವರೇ ಈ ಊರಿಗೆ ಅಪ್ಪನ ನೆನಪಿಗಾಗಿ ಕರವಟ್ಟಿ ಅಂತ ಹೆಸರಿಟ್ಟೋರು. ಜನನೂ ಸಂತೋಷದಿಂದಲೇ ಒಪ್ಪಿದ್ರು, ಯಾಕಂದ್ರೆ ಅವರು ಕೂಡ ಅಪ್ಪನ ಥರಾನೇ ಒಳ್ಳೆ ಮನಸ್ಸಿನ ಮನಸ್ಸ ಆಗಿದ್ರು. ಆದರೆ ಒಂದಿನ ಇದ್ಕಿದ್ದಂಗೆ ಅವರು ಸತ್ತೋದ್ರು. ಆಮೇಲೆ ಅಧಿಕಾರಕ್ಕೆ ಬಂದವರೇ ವೀರ್ ಸಾಹುಕಾರ್. ಸ್ವಲ್ಪ ದುರಂಕಾರಿ, ದುಡ್ಡಿದ್ರೆ ಮಾತ್ರ ಜೀವನ ಅನ್ನೋ ವ್ಯಕ್ತಿ. ಬಡವರು ಅಂದರೆ ಕಸಕ್ಕಿಂತ ಕಡೆಯಾಗಿ ಕಾಣ್ತಿದ್ರು. ಹೀಗಿರುವಾಗ ಒಂದಿನ ಒಬ್ಬ ಮಹಾನ್ ತಪಸ್ವಿ ತಮ್ಮ ಯಜ್ಞಕ್ಕಾಗಿ ಭಿಕ್ಷೆಯನ್ನು ಕೇಳಿ ಬಂದವರು ಉದಾರತೆಗೆ ಹೆಸರಾಗಿದ್ದ ಜಮೀನ್ದಾರರ ಮನೆಗೆ ಕಾಲಿಟ್ಟರು. ಆ ತಪಸ್ವಿಯ ಮಹತ್ವವನ್ನರಿಯದೆ ವೀರ್ ಸಾಹುಕಾರ್, ದುಡಿದು ತಿನ್ನಲು ನಿಮ್ಗೇನು ದಾಡಿ ಎಂದು ಅಪಹಾಸ್ಯ ಮಾಡಿದರು.
ಭಿಕ್ಷೆಯನ್ನು ನೀಡಲು ಆಗದಿದ್ದರೆ ನೇರವಾಗಿ ಹೇಳು, ನಾನು ಬೇರೆ ಮನೆಗೆ ತೆರಳಿ ಭಿಕ್ಷೆಯನ್ನು ಪಡೆಯುವೆ. ಈ ಮಹಾನ್ ತಪಸ್ವಿಯ ನಿಂದನೆ ಸಲ್ಲದು ಮಗು ಎಂದು ಆ ತಪಸ್ವಿ ನುಡಿದರು. ಈ ಮಾತಿನಿಂದ ಸಿಟ್ಟಿಗೆದ್ದ ವೀರ್ ಸಾಹುಕಾರ್, ಮನೆ ಮನೆಗೆ ತೆರಳಿ ಭಿಕ್ಷೆ ಕೇಳುವ ನೀನು ನನಗೆ ಎದುರಾಡುವೆಯಾ? ಈ ಊರಲ್ಲಿ ನಿನಗೆ ಒಂದು ಮುಷ್ಟಿಯಷ್ಟು ಅಕ್ಕಿ ದೊರೆಯದಂತೆ ಮಾಡುವೆ ಎಂದು ಗದರಿದನು. ಇದಕ್ಕೆ ಪ್ರತಿಯಾಗಿ ಆ ತಪಸ್ವಿ, ನಿನ್ನ ದುರಂಕಾರವೇ ನಿನಗೆ ಮುಳುವಾಗುವುದು ಖಂಡಿತ ಎಂದರುಹಿದರು. ಅಷ್ಟರಲ್ಲೇ ತನ್ನ ಕೆಲಸದಾಳಿಗೆ ಕರೆದ ಸಾಹುಕಾರ್ ತಪಸ್ವಿ ಕುರಿತಾಗಿ, ಇಡೀ ಊರಲ್ಲಿ ನಿನಗೆ ಒಂದು ಇಡೀ ಅಕ್ಕಿಯೂ ಸಿಗದಂತೆ ಮಾಡುವೆನು ಎಂದು, ಒಂದು ವೇಳೆ ಯಾರಾದರೂ ಈ ಭಿಕ್ಷುಕನಿಗೆ ಭಿಕ್ಷೆ ನೀಡಿದರೆ ಅವರಿಗೆ ಘೋರ ಶಿಕ್ಷೆಯಾಗುತ್ತದೆ ಎಂದು ಡಂಗೂರ ಸಾರುವಂತೆ ತನ್ನ ಕೆಲಸದಾಳಿಗೆ ಆಜ್ಞೆ ಮಾಡಿದ. ವೀರ್ ಸಾಹುಕಾರ್ನ ಆಜ್ಞೆಯಂತೆ ಕರ್ವಟ್ಟಿಯ ಯಾರೊಬ್ಬರೂ ಕೂಡ ಆ ತಪಸ್ವಿಗೆ ಭಿಕ್ಷೆಯನ್ನು ನೀಡುವುದಿಲ್ಲ. ಇದರಿಂದ ಕ್ರೋಧಗೊಂಡ ತಪಸ್ವಿ ನೇರವಾಗಿ ಸಾಹುಕಾರ್ ಬಳಿಗೆ ಬಂದು, ಈ ಊರು ನಿರ್ಜನ ಪ್ರದೇಶವಾಗಲಿ, ಹೇಗೆ ನಾನು ಭಿಕ್ಷಾನ್ನಕ್ಕಾಗಿ ಅಲೆದನೋ ಅದೇ ರೀತಿ ಮುಂದೊಂದು ದಿನ ನೀವೆಲ್ಲ ಮೋಕ್ಷಕ್ಕಾಗಿ ಅಲೆಯುವಂತಾಗಲಿ, ಇದೇ ನನ್ನ ಘೋರ ಶಾಪ ಎಂದು ಶಪಿಸಿದರು. ಹೀಗಾದ ಒಂದೆರಡು ದಿನದಲ್ಲೇ ಊರಿಗೆ ಬರಗಾಲ ಬಂತು. ನೀರಿಗಾಗಿ ಪರದಾಡುವಂತಾಯಿತು, ಊಟಕ್ಕಾಗಿ ಗತಿಯಿಲ್ಲದಂತಾಯಿತು. ಕೊನೆಯಲ್ಲಿ ಭೂಕಂಪದಿಂದಾಗಿ ಇಡೀ ಊರಿಗೆ ಊರೇ ಬಿಕೋ ಎನ್ನುವಂತೆ ಅವರ ಶಾಪದಂತೆ ನಿರ್ಜನ ಪ್ರದೇಶವಾಯಿತು ಎಂದು ಕತೆ ಹೇಳುತ್ತಾ ಅಳಲು ಆರಂಭಿಸಿದ. ರಾಮಪ್ಪ, ನೀನು ಹೇಗೆ ಮಧ್ಯರಾತ್ರಿಲಿ ಈ ಊರಿಗೆ ಬಂದ್ಯೋ ಹಂಗೆ ನಾನು ಮತ್ತೆ ನನ್ನ ಹೆಂಡ್ರು ಇದೇ ದಿನ ಇಲ್ಲಿಗೆ ಬಂದವರು. ನೀನು ಇಲ್ಲಿಗೆ ಬಂದು ದೊಡ್ಡ ತಪ್ಪು ಮಾಡಿದೆ. ಇಲ್ಲಿಗೆ ಬಂದವರು ಇದುವರೆಗೂ ಯಾರೂ ಜೀವಂತವಾಗಿ ಹೋಗಿರೋ ದಾಖಲೆನೇ ಇಲ್ಲ. ಈಗ ನಿನ್ನ ಮಕ್ಕಳನ್ನೇ ನೋಡು, ಇವರಾದ್ರೂ ಏನು ತಪ್ಪು ಮಾಡೋರು? ಈ ಊರಿನ ಜನ ಇವರನ್ನ ಬಿಡಲ್ಲ, ಎಲ್ಲ ವಿಧಿಲಿಖಿತ ಎನ್ನುತ್ತಿದ್ದವನ ಧ್ವನಿ ಆಗಲೇ ಬದಲಾವಣೆಗೊಂಡಿತು. ಅರ್ಚನ ತಲೆ ಎತ್ತಿ ತನ್ನ ಮಕ್ಕಳನ್ನು ನೋಡಿ ಒಮ್ಮೆಲೆ ಬೆಚ್ಚಿ ಜೋರಾಗಿ ಕಿರುಚಿದಳು. ಅದಾಗಲೇ ಅವಳ ಮಕ್ಕಳ ಮೈಬಣ್ಣ ಬದಲಾಗಿತ್ತು. ರಾಮಪ್ಪ ಮತ್ತು ಅವನ ಹೆಂಡತಿಯ ಮುಖ ವಿಕಾರವಾಗಿತ್ತು. ಇದನ್ನು ನೋಡಿದವಳಿಗೆ ದುಃಖ ಉಮ್ಮಳಿಸಿ ಬಂತು. ಮಕ್ಕಳ ಸಾವಿಗೆ ನಾನೇ ಕಾರಣ ಎಂದು ಹರುಯಿದಳು. ಇನ್ನೇನು ಮಾಡಲು ಸಾಧ್ಯವಿಲ್ಲವೆನ್ನುವಂತೆ ಹಿಂದೆ ಹಿಂದೆ ಹೆಜ್ಜೆ ಹಾಕುತ್ತಿದ್ದವಳ ಮುಂದೆ ಮುಂದೆ ನಾಲ್ವರು ಬರುತ್ತಿದ್ದರು. ಒಮ್ಮೆಲೆ ತಿರುಗಿ ಬಾಗಿಲು ತೆರೆದವಳು ಡುಬ್ಬೆಂದು ಬಾಗಿಲು ಮುಚ್ಚಿದಳು. ಒಂದು ನಿಟ್ಟುಸಿರು ಬಿಡುವಷ್ಟರಲ್ಲಿ ಮುಂದೆ ನೋಡಿದವಳಿಗೆ ಮತ್ತೊಂದು ಆಘಾತ ಎದುರಾಗಿತ್ತು. ಕರ್ವಟ್ಟಿಯ ಸಂಪೂರ್ಣ ಭೀಕರತೆಯನ್ನು ಅರಿತ ಅರ್ಚನಾ ತನ್ನ ಮಕ್ಕಳನ್ನು ಕಳೆದುಕೊಂಡಿದ್ದಾಳೆ. ಕರ್ವಟ್ಟಿಯಿಂದ ತಪ್ಪಿಸಿಕೊಳ್ಳಲು ರಾಮಪ್ಪನ ಮನೆಯಿಂದ ಹೊರಬಂದಿದ್ದಾಳೆ. ಬಾಗಿಲು ತೆರೆದವಳ ಮುಂದೆ ಇನ್ನೊಂದು ಆಘಾತ ಎದುರಾಗಿತ್ತು. ತನ್ನ ತಲೆ ಎತ್ತಿ ನೋಡಿದವಳಿಗೆ 500ಕ್ಕೂ ಹೆಚ್ಚು ಜನರು ತನ್ನನ್ನು ಸುತ್ತುವರೆದಿರುವುದು ತಿಳಿಯಿತು. ಅವರನ್ನು ನೋಡುತ್ತಿದ್ದಂತೆ ಇದೆಲ್ಲ ಮೊದಲೇ ನಿರ್ಧರಿಸಿರುವಂತೆ ಭಾಸವಾಯಿತು. ಏಕೆಂದರೆ ಬಸ್ ಕಂಡಕ್ಟರ್ನಿಂದ ಹಿಡಿದು ಆ ಬಂಗಲೆಯಲ್ಲಿದ್ದ ಮನುಷ್ಯನು ಅವಳನ್ನು ಸುತ್ತುವರೆದಿರುವ ಗುಂಪಿನಲ್ಲಿದ್ದ. ಹೇಗಾದರೂ ಮಾಡಿ ತಪ್ಪಿಸಿಕೊಂಡು ಹೋಗಬೇಕೆಂದಿದ್ದವಳ ಜಂಗಬಲವೇ ಕುಸಿದು ಹೋಗಿತ್ತು. ಜಮೀನ್ದಾರರ ಕೈಯಲ್ಲಿನ ಕತ್ತಿಯಿಂದ ಸುರಿಯುತ್ತಿರುವ ನೆತ್ತರು ನೋಡಿದವಳಿಗೆ ನಾನು ಈ ಕತ್ತಿಯಿಂದಲೇ ಇಹಲೋಕ ತ್ಯಜಿಸುವೆನೆಂಬ ಭಾವನೆ ಮೂಡಿತು. ಕೊನೆಯ ಪ್ರಯತ್ನವೆಂಬಂತೆ ತನ್ನೆಲ್ಲ ಶಕ್ತಿ ಒಟ್ಟುಗೂಡಿಸಿ ಕೂಗಿದಳು. ಕತ್ತನ್ನು ಜಮೀನ್ದಾರ್ ತನ್ನ ಇನ್ನೊಂದು ಕೈಯಿಂದ ಎತ್ತಿ ಹಿಡಿದಿದ್ದ. ತನ್ನನ್ನು ಬಿಡಿ ಬಿಡಿ ಎಂದು ಕೊಸರಾಡುತ್ತಿದ್ದಳು.
ಸಾಮ್ರಾಟ್, ಅರ್ಚು ಅರ್ಚು ಎದ್ದೇಳು, ಏನಾಯ್ತು ನಿನಗೆ? Are you all right ಎಂದು ಮಂಚದ ಮೇಲೆ ನಿದ್ದೆಯಲ್ಲಿ ತನ್ನನ್ನು ಬಿಡಿ ಎಂದು ಅರಚುತ್ತಿದ್ದವಳನ್ನು ಎಬ್ಬಿಸಲಾಗದೆ ಅಲ್ಲೇ ಪಕ್ಕದ ಗ್ಲಾಸಿನಲ್ಲಿರುವ ನೀರನ್ನು ತೆಗೆದು ಅವಳ ಬೆದರಿದ ಮುಖಕ್ಕೆ ಚುಮುಕಿಸಿದನು. ಎಚ್ಚರವಾಗುತ್ತಿದ್ದಂತೆ ಗಟ್ಟಿಯಾಗಿ ಸಾಮ್ರಾಟ್ನನ್ನು ತಬ್ಬಿಕೊಂಡವಳು ಇನ್ನೂ ಗಾಬರಿಯಲ್ಲೇ ಇದ್ದಳು. ಸಾಮ್ರಾಟ್ ಏನಾಯಿತು ಎಂದು ಕೇಳಿದಾಗ ಏನೊಂದು ಮಾತನಾಡದೆ ಮೌನವಾಗಿದ್ದವಳನ್ನು ಕಂಡು ಸಾಮ್ರಾಟ್ ಸ್ವತಃ ಮಾತಿಗಿಳಿದ. ಸಾಮ್ರಾಟ್, ಅರ್ಚು, ಕನಸೇನಾದರೂ ಬಿತ್ತಾ? ಅರ್ಚನಾ, ಹೌದು, ನಾನು ಮತ್ತೆ ನನ್ನ ಮಕ್ಕಳು. ಸಾಮ್ರಾಟ್ ನಗುತ್ತಾ, ಮಕ್ಕಳ? ಯಾರ ಮಕ್ಕಳು? ಯಾವ ಮಕ್ಕಳು? ಅರ್ಚನಾ ವಾಸ್ತವಕ್ಕೆ ಬಂದು, ಹಾ, ಏನಂದ್ರಿ ಸಾಮ್ರಾಟ್? ಸಾಮ್ರಾಟ್, ಮದುವೆಯಾಗಿ 2 ತಿಂಗಳಾಯ್ತಷ್ಟೇ, ಏನು ಮೇಡಮ್ ಅವರು ಯಾವ ಲೋಕದಲ್ಲಿದ್ರಿ ಇಷ್ಟೊತ್ತು ಹಾ ಎಂದು ಅಪ್ಪಿದನು. ಅರ್ಚನಾ, ಯಾವುದೋ ಕೆಟ್ಟ ಕನ್ಸು ಬಿತ್ತು ಅಂತ ನಾನಿದ್ರೆ ನಿಮ್ದೊಳ್ಳೆ ಎಂದು ಸಾಮ್ರಾಟ್ನನ್ನು ತಳ್ಳಿ ಸರಸರನೆ ಅಡುಗೆ ಮನೆಗೆ ನಡೆದಳು. ಸಾಮ್ರಾಟ್ ಉಕ್ಕಿ ಬರುತ್ತಿರುವ ನಗುವನ್ನು ತಡೆದು ನಾನು ಬಂದೇ ಇರಿ ಮೇಡಮ್ ಎಂದು ಅವಳ ಹಿಂದೆ ಹೋದನು. ಹಲವು ವರ್ಷಗಳ ನಂತರ ಅರ್ಚನಾ ಸಾಮ್ರಾಟ್ ಜಗಳದಲ್ಲಿ ಮುಳುಗಿದ್ದಾರೆ. ಮುದ್ದಾದ ಮಕ್ಕಳಿಬ್ಬರು ಇದ್ಯಾವುದರ ಪರಿವಿಲ್ಲದೆ ತಮ್ಮದೇ ಲೋಕದಲ್ಲಿ ಆಟವಾಡುತ್ತಿದ್ದಾರೆ. ಅರ್ಚನಾ, ಯಾವಾಗಲೂ ಇದೇ ಗೋಳು, ಬರೀ ಜಗಳ. ಈ ಮನೇಲಿ ಇನ್ನು ಸ್ವಲ್ಪ ಹೊತ್ತಿದ್ರೂ ನಾನು ಹುಚ್ಚಿ ಆಗ್ಬಿಡ್ತೀನಿ. ನನ್ನ ಹತ್ರ ಇನ್ನೂ ಸಾಧ್ಯ ಇಲ್ಲ. ಈ ಮನೆ ಬಿಟ್ಟು ಎಲ್ಲಾದರೂ ಹೋದರೆ ಸಾಕಾಗ್ಬಿಟ್ಟಿದೆ ನನಗೆ. ಅರ್ಚನಾ ಸಿಟ್ಟಿನಿಂದ ತನ್ನೆರಡು ಮಕ್ಕಳನ್ನು ಎಳೆದುಕೊಂಡು ತಾನು ಇನ್ನೊಂದು ಕ್ಷಣವೂ ಇಲ್ಲಿ ನಿಲ್ಲೋದಿಲ್ಲ, ಅಪ್ಪನ ಮನೆಗೆ ಹೋಗುತ್ತೇನೆಂದು ಹೊರ ನಡೆದಳು. ಗೇಟ್ ಬಳಿ ಬರುತ್ತಿದ್ದವಳಿಗೆ ಒಮ್ಮೆಲೆ ತನ್ನ ಕನಸಿನಲ್ಲಾದ ಘಟನೆ ಕಣ್ಮುಂದೆ ಹಾದು ಹೋಗಿತ್ತು. ಒಂದು ಹೆಜ್ಜೆಯನ್ನು ಮುಂದೆ ಇಡಲಾಗದೆ ಪುನಃ ಮನೆಯೊಳಕ್ಕೆ ಹೋದವಳು ಜೋರಾಗಿ ಅಳಲು ಆರಂಭಿಸಿದಳು. ಅಳುವಿನ ಸದ್ದು ಕೇಳಿ ಅರ್ಚನಾಳ ಬಳಿ ಬಂದ ಸಾಮ್ರಾಟ್ ಅವಳ ತಲೆ ನೇವರಿಸುತ್ತಾ, ಸ್ವಲ್ಪ ದಿನ ಬೇರೆ ಕಡೆ ಹೋದರೆ ನಮ್ಮ ಮನಸ್ಸು ಹಗುರಾಗುವ ಭಾವನೆ ನನಗೂ ಇದೆ. ಸೊ ನಾಳೆನೇ ಇಲ್ಲಿಂದ ಕಂಪನಿ ಮನೆ ಟೆನ್ಷನ್ ಬಿಟ್ಟು ಸ್ವಲ್ಪ ದೂರದಲ್ಲಿ ನನ್ನ ಫ್ರೆಂಡ್ ರೆಸಾರ್ಟ್ ಇದೆ, ಅಲ್ಲಿ ಹೋಗಿ ಸ್ಟೇ ಮಾಡೋಣ. ಈಗಲೇ ಹೋಗಿ ಎಲ್ಲರೂ ಬಟ್ಟೆಗಳನ್ನು ಪ್ಯಾಕ್ ಮಾಡು ಎನ್ನುತ್ತಿದ್ದಂತೆ ಅರ್ಚನಾ ಖುಷಿಯಿಂದ ತನ್ನ ಪತಿಯನ್ನು ಬಿಗಿದಪ್ಪಿದಳು. ಮಾರನೇ ದಿನ ತುಂಬ ಸಂತೋಷದಿಂದ ನಾಲ್ವರು ಕಾರನ್ನೇರಿ ಕುಳಿತರು. ಕಾರ್ ಶರವೇಗದಲ್ಲಿ ಸಾಗುತ್ತಿತ್ತು. ಸುಮಾರು ದೂರ ತಲುಪುತ್ತಿದ್ದಂತೆ ಸೂರ್ಯ ತನ್ನ ಕಾರ್ಯವನ್ನು ಮುಗಿಸಿ ಚಂದ್ರನಿಗೆ ಆಹ್ವಾನ ನೀಡಿದನು. ಎದುರಿನಿಂದ ಬಂದ ಬಸ್ ಇನ್ನೇನು ಸಾಮ್ರಾಟ್ ಕಾರಿಗೆ ಗುದ್ದಬೇಕೆನ್ನುವಷ್ಟರಲ್ಲಿ ಅದರಿಂದ ತಪ್ಪಿಸಲು ಕಾರ್ ಸ್ಟೇರಿಂಗ್ ಅನ್ನು ಎತ್ತಲೋ ತಿರುಗಿಸಿದ್ದ. ಕಾರ್ ದಡ್ಡೆಂದು ಮರಕ್ಕೆ ಗುದ್ದಿತು. ಕಾರಿಂದಿಳಿದು ನೋಡುವಷ್ಟರಲ್ಲಿ ಬಸ್ ಬಂದ ಯಾವುದೇ ಸುಳಿವಿರಲಿಲ್ಲ. ಮರಕ್ಕೆ ಗುದ್ದಿದ ಕಾರ್ ಹೊಗೆಯುಗುಳುತ್ತಿತ್ತು. ಅರ್ಚನಾ ತನ್ನೆರಡು ಮಕ್ಕಳನ್ನು ಬೆದರಿ ಬಾಚಿ ತಬ್ಬಿ ಹಿಡಿದಿದ್ದಳು. ಕಾರನ್ನು ಎಷ್ಟೇ ಸರಿ ಮಾಡಲು ಪ್ರಯತ್ನಿಸಿದರೂ ಸರಿಯಾಗದದ್ದನ್ನು ನೋಡಿದ ಸಾಮ್ರಾಟ್, ಕಾರು ಕೆಟ್ಟಿದೆ, ತುಂಬ ಕತ್ತಲು ಬೇರೆ ಇದೆ ಅರ್ಚು, ಯಾವ ಊರು ಅಂತನೂ ಗೊತ್ತಾಗ್ತಿಲ್ಲ. ಗೂಗಲ್ ಮ್ಯಾಪ್ ನೋಡೋಣ ಅಂದರೆ ನೆಟ್ವರ್ಕ್ ಬೇರೆ ಇಲ್ಲ. ಅಲ್ಲೊಂದು ಕಡೆ ಲೈಟ್ ಕಾಣಿಸ್ತಿದೆ, ಅಲ್ಲಿ ಹೋಗಿ ಕೇಳಿ ನೋಡೋಣ ಎಂದು ತನ್ನ ಪತ್ನಿಯೊಡನೆ ತನ್ನೆರಡು ಮಕ್ಕಳನ್ನು ಕರೆದುಕೊಂಡು ಊರೊಳಕ್ಕೆ ಅಡಿಯಿಟ್ಟನು. ಇನ್ನೇನು ಊರಿನ ಹೆಸರಿರುವ ಬೋರ್ಡ್ ನೋಡಬೇಕೆನ್ನುವಷ್ಟರಲ್ಲಿ ಉರಿಯುತ್ತಿದ್ದ ಲೈಟ್ ಟಪಾರೆಂದು ಪುಡಿಯಾಯಿತು. ಮೊಬೈಲ್ ಟಾರ್ಚ್ ಅತ್ತ ಹರಿಸುತ್ತಿದ್ದಂತೆ ಬೋರ್ಡ್ ನೋಡಿದ ಅರ್ಚನಾ ಕರ್ವಟ್ಟಿ ಎಂದರುಹಿದಳು. ವಿಧಿಯಾಟ ಬಲ್ಲವರ್ಯಾರು? ಯಾರಿಂದ ತಪ್ಪಿಸಿಕೊಂಡರೂ ಆ ವಿಧಿಯಿಂದ ತಪ್ಪಿಸಿಕೊಳ್ಳಲು ಅಸಾಧ್ಯ. ಮುಂದೆ ನಿಮಗೆ ತಿಳಿದಿರುವಂತೆ. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.